ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ಆಯೋಜಿಸಿದ್ದ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರಿಗೆ ಸನ್ಮಾನ ಮತ್ತು ಸಂಗೀತ ರಸಮಂಜರಿ ಸಮಾರಂಭ ನಗರದಲ್ಲಿರುವ ಕಲಾಮಂದಿರದಲ್ಲಿ ನೆರವೇರಿತು.
ಸಿಒ ಹಚ್ತಾರ ಅವಾಗ ಇರ್ಸಿ ಸಿಒ ಹಚ್ತಾರ ಅವಾಗ ತೆಗಿಯೋಣ.
ಅನೇಕ ಪುರಾಣ ಪಾತ್ರಗಳನ್ನು ಎಲ್ಲರಿಗೆ ಕಲಿಸಿಕೊಡುವ ಕಾಯಕವನ್ನು ಮಾಡ್ತಾ ಇದ್ರು. ಆ ಕಾರಣಕ್ಕೆ ಇವತ್ತಿಗೂ ಅವರನ್ನು ನೆನಪಿಸ್ಕೊಳ್ಳೋದು ಡ್ರಾಮಾ ಮಾಸ್ಟರ್ ಕೆ ಸಿದ್ದಯ್ಯನವರು ಅಂತ.
ತೆಗಿ ಮೇಲೆ. ಹಾಂ.
ಚಲನಚಿತ್ರ ಸಾಹಿತಿ, ಸಂಗೀತ ನಿರ್ದೇಶಕ ಕೆ ಕಲ್ಯಾಣ್ ಮಾತನಾಡಿ, ಸಾಂಸ್ಕೃತಿಕ ಕಲಾವಿದರ ನಡೆ ನುಡಿ, ಮಾನವೀಯತೆ, ಗುಣ, ಭಾಷೆಯ ಸೊಗಡು ಎಲ್ಲವನ್ನ ತುಂಬಿಕೊಂಡಿರುವ ನಾಟಕ ರಚನಾಕಾರರಾಗಿರ್ತಾರೆ. ಉತ್ತಮ ಗಾಯಕರಿಂದ ಸಾಹಿತ್ಯ ಜೀವಂತವಾಗಿರುತ್ತೆ. ಗಾಯಕರಾದ ರಮೇಶ್ ಚಂದ್ರ, ಶಶಿಕಲಾ ಸುನೀಲ್, ಡಾಕ್ಟರ್ ಮಾದೇಶ್ ಮಂಜುನಾಥ್ ಪ್ರತಿಭಾವಂತ ಗಾಯಕರಾಗಿ ಬೆಳೀಲಿ ಅಂತ ನುಡಿದರು.
ಇರುವಂಥವ್ರು, ಮಹಾನ್ ಮಹಾನ್ ಸಾಧಕರು. ಕೆಲವು ಬಹುತೇಕ ಜನಗಳ ಮುಖ ಪರಿಚಯ ನಮಗೆ ಇಲ್ಲ, ಆದರೆ ಅವರ ಹೆಸರು ಸದಾಕಾಲ ಗುಣಗುಣಿಸ್ತಾ ಇರ್ತೀವಿ. ಅಂತಹ ಮಹಾನ್ ಸಾಧಕರ ಸಾಲಿನಲ್ಲಿ ಕುಳಿತು ನಿಮ್ಮನ್ನ ಮಾತಾಡಿಸಿ ನಮಸ್ಕರಿಸುವ ಒಂದು ಸೌಭಾಗ್ಯವನ್ನು ಕೊಟ್ಟಂಥ ಡಾಕ್ಟರ್ ಮಾದೇಶ್ ಅವರಿಗೆ ವಿಶೇಷವಾಗಿ ನಾನು ಮೊದಲಿಗೆ ಧನ್ಯವಾದಗಳು ಹೇಳ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಪರಮ ಪೂಜ್ಯ ಶ್ರೀ ಕೆ ಸಿದ್ದಯ್ಯನವರು, ಖ್ಯಾತ ಡ್ರಾಮಾ ಮಾಸ್ಟರ್. ನೀವೊಂದು ಗಮನಿಸಿರ್ಬೋದು, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಮನೆ ಬಿಟ್ಟು ಆಚೆ ಬಂದ ತಕ್ಷಣ ಅವನೊಬ್ಬ ಡ್ರಾಮಾ ಮಾಸ್ಟರ್ ಆಗಿರ್ತಾನೆ, ಗೊತ್ತಲ್ಲ? ಅವನವನು ಡ್ರಾಮಾ ಮಾಸ್ಟರ್ ಆಗಿರ್ತಾನೆ, ಆಡುಭಾಷೆ ಡ್ರಾಮಾ ಮಾಸ್ಟರ್ಗಳು. ಇದು ಅದಲ್ಲ, ನಿಜವಾದ ಜೀವಂತಿಕೆ, ಜೀವ ಕಲೆ ಇರುವ ಡ್ರಾಮಾ ಮಾಸ್ಟರ್. ಇದರಲ್ಲಿ ಮಾನವೀಯತೆ, ಗುಣ, ನಡೆ, ನುಡಿ, ನಡತೆ ಅನ್ನುವ ಭಾಷೆ, ಸೊಗಡು ಎಲ್ಲವೂ ತುಂಬಿಕೊಂಡಂಥ ಡ್ರಾಮಾಗಳು. ಅದಕ್ಕೆ ಅವರು ಮಾಸ್ಟರ್. ಅಂತ ಮಾಸ್ಟರ್ ನೆನಪಿನಲ್ಲಿ ದಿವಂಗತ ಶ್ರೀ ಮಂಜುನಾಥ್ ಅವರು, ಕಲಾಪೋಷಕರು, ಅವರೆಲ್ಲರ ಒಂದು ನೆನಪಿನಲ್ಲಿ ಡಾಕ್ಟರ್ ಮಾದೇಶ್ ಅವರು ಮಾಡ್ತಿರುವಂತಹ ತುಂಬಾ ಶ್ಲಾಘನೀಯವಾದಂತಹ.
ಬಳಿಕ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ, ಮಂಡ್ಯ ನೆಲ ಕಲೆ, ಸಾಹಿತ್ಯ, ಸಂಗೀತಕ್ಕೆ ಅಪಾರವಾದ ಕೊಡುಗೆ ನೀಡಿದೆ. ಕೇವಲ ಕಾವೇರಿ ನದಿ ಮಾತ್ರ ಹರಿಯಲ್ಲ, ಮಣ್ಣಿನಲ್ಲಿಯೂ ಸಕ್ಕರೆ ಇದೆ. ಮಣ್ಣು ಮತ್ತು ನೀರಿನಲ್ಲಿ ಮಾತ್ರ ಸಕ್ಕರೆ ಇರದೆ ಎಲ್ಲರ ಭಾಷೆಯಲ್ಲಿ, ಸಂಗೀತ ಸಾಹಿತ್ಯದಲ್ಲಿ ಎಂದು ತಿಳಿಸಿದರು.
ಇಡೀ ಕಲಾಮಂದಿರದ ತುಂಬ ತುಂಬಿರುವಂಥ ಮಂಡ್ಯ ಜಿಲ್ಲೆಯ ಸಾಹಿತ್ಯ ಪ್ರೇಕ್ಷಕರೇ, ಕಲಾ ಪೋಷಕರೇ ಹಾಗೂ ನೆಚ್ಚಿನ ಮಂಡ್ಯದ ಜಿಲ್ಲೆಯ ಜನರೇ, ಎಲ್ಲರಿಗೂ ಕೂಡ ಇವತ್ತಿನ ಒಂದು ಸಂಜೆ ಯಾಕೆ ನಮಗೆ ಆಚರಣೆ ಮಾಡೋದು ತುಂಬ ಮುಖ್ಯವಾಗಿದೆ ಅನ್ನೋದನ್ನ ತೋರಿಸ್ಕೊಟ್ಟಿರೋದು ತುಂಬಾನೇ ಖುಷಿ ತಂದಿದೆ. ಶ್ರೀ ಸಿದ್ದಯ್ಯನವ್ರ ಬಗ್ಗೆ ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ತುಂಬಾನೇ ಚಿರಪರಿಚಿತರಾಗಿರುವಂಥವ್ರು. ಮಂಡ್ಯ ಜಿಲ್ಲೆ ಹಾಗೆ ನೋಡಿದರೆ ಕಲೆ, ಸಾಹಿತ್ಯ, ಸಂಗೀತಕ್ಕೆ ಅದ್ವಿತೀಯವಾದ ಕೊಡುಗೆಯನ್ನು ಕೊಟ್ಟಿರುವಂಥ ನಾಡು ಮಂಡ್ಯ. ಕೇವಲ ಇಲ್ಲಿ ಕಾವೇರಿ ನದಿ ಮಾತ್ರ ಹರಿಯಲ್ಲ, ಇಲ್ಲಿನ ಕಾವೇರಿ ನದಿಯಲ್ಲಿ ಮಾತ್ರ ಸಕ್ಕರೆ ಇಲ್ಲ, ಮಣ್ಣಿನಲ್ಲೂ ಕೂಡ ಸಕ್ಕರೆ ಇದೆ. ಆ ಸಕ್ಕರೆ ಕೇವಲ ಮಣ್ಣು ಹಾಗೂ ನೀರಿಗೆ ಮಾತ್ರ ಕೊನೆಗೊಂಡಿಲ್ಲ. ಪ್ರತಿ ಜನರ ಮಾತಿನಲ್ಲಿ, ಸಂಗೀತದಲ್ಲಿ, ಸಾಹಿತ್ಯದಲ್ಲಿ ಕೂಡ ಚಿರಪರಿಚಿತವಾಗಿದೆ ಅನ್ನೋದಕ್ಕೇನೆ ಸಾಕ್ಷಿ ಈ ನಾಡಿನಿಂದ, ಈ ಜಿಲ್ಲೆಯಿಂದ ಹೊರಬಂದಿರುವಂಥ ಸಂಗೀತ ಸಾಧಕರು, ಕಲಾ ಸಾಧಕರು, ಕಲಾ ಪ್ರೇರಕರು.
ಜಿಲ್ಲಾ ಗಾಯಕರ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಮಾದೇಶ್ ಮಾತನಾಡಿದರು.
40ರ ದಶಕದಲ್ಲೇ ಸುಮಾರು 50 ನಾಟಕಗಳನ್ನ ಆಗ ನಿರ್ದೇಶನ ಮಾಡಿದ್ರು ಅಂದ್ರೆ ಅವರಿಗೆ ಎಷ್ಟು ಕಲೆ ಮೇಲೆ ಆಸಕ್ತಿ ಇತ್ತು ಅಂತ ನಾನು ಈ ವೇದಿಕೆ ಮುಖಾಂತರ ನಿಮ್ಗೆ ತಿಳಿಸ್ತೇನೆ. ಯಾಕಂದ್ರೆ ಒಬ್ಬ ಅಪ್ಪಟ ದೇಸಿ ಕಲಾವಿದ ನನ್ನ ತಾತ, ಹಾಗೆ ನನ್ನ ತಂದೆ ಕಲಾ ಪೋಷಕರಾಗಿದ್ದರು. ನಾವು 90s 1990s ಎಲ್ಲ ನಮ್ಮ ಯೇಸುದಾಸ್ ಅವರು ಈ ರೀತಿಯಾದಂಥ ಹಾಡುಗಳನ್ನ ಆಡಿದ್ದಾರೆ ಅಂತ ನನಗೆ ನನ್ನ ತಂದೆ ಹೇಳ್ತಾ ಇದ್ರು. ಯಾಕಂದ್ರೆ ನಾನು ಪದ್ಮವಿಭೂಷಣ ಡಾಕ್ಟರ್ KJ Yesudas ಅವರ ಕಟ್ಟ ಅಭಿಮಾನಿ. ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ಅಂತ 2013ರಲ್ಲಿ ನಾನು ಶುರು ಮಾಡಿದೆ. 2013ರಲ್ಲಿ ಶುರು ಮಾಡಿದೆ. ಯೇಸುದಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು, ರಕ್ತದಾನ ಶಿಬಿರಗಳನ್ನ ಮಾಡಿಕೊಂಡು, ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನ 2013ರಿಂದ 2019ವರೆಗೂ ಮಾಡಿದೆ. ದಾಸಣ್ಣನವರನ್ನ ಭೇಟಿಯಾಗಿದ್ದು ಒಂದು ನನ್ನ ಜೀವಮಾನದ ಒಂದು ಸುವರ್ಣಿಕದ ಸಂಗತಿ ಅಂತ ಹೇಳ್ಬೋದು. ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿ ದಾಸಣ್ಣನವರ ಬಗ್ಗೆ ಅದ್ರ ಬಗ್ಗೆ ಎಲ್ಲ ನನ್ನ ವಿವರಣೆಗಳೆಲ್ಲ ಹೇಳಿದಾಗ ನನ್ನ ಒಪ್ಕೊಂಡು ಅವರು ನನ್ನ ಕಾರ್ಯಕ್ರಮಕ್ಕೆ ಬರುವ ಹಾಗಿದ್ರು. But unfortunate because of Covid 2019 Covid ಇಂದಾಗಿ ಅದನ್ನ ಆ ಭಾಗ್ಯ ನಮ್ಗೆ ಸಿಗ್ಲಿಲ್ಲ. ಬಟ್ ಯೇಸುದಾಸಣ್ಣ ಅವರು, ಯೇಸುದಾಸ್ ಅವರು ನಮ್ಗೆ ಯಾವಾಗಲೂ ಅವರೇ ನಮ್ಮ ಮಾನಸಿಕ ಗುರುಗಳು.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಗಾಯಕರಾದ ರಮೇಶ್ ಚಂದ್ರ, ಶಶಿಕಲಾ ಸುನೀಲ್, ಡಾಕ್ಟರ್ ಮಾದೇಶ್ ಮಂಜುನಾಥ್, ಯರಳ್ಳಿ ಪುಟ್ಟಸ್ವಾಮಿ, ಮೋಹನ್, ಮಹೇಶ್, ನೇತ್ರಾವತಿ, ಸರ್ವಮಂಗಳ ಇವರು ಜನಪ್ರಿಯ ಗೀತೆಗಳನ್ನು ಹಾಡಿ ರಂಜಿಸಿದರು.
ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ.
ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಗೆ ಚೌಕಿದಾರ, ಎಲ್ಲ ಕೂಸುವ ಸಾಹುಕಾರನಪ್ಪ. ಗದರೋ ಮೀಸೆಗಾರ, ಮನಸ್ಸೇ ಕೋವಲ, ನಿನ್ನ ಕೋಲು ಕರ್ವ.
ರಾತ್ರಿಗಳೆಲ್ಲ ಸುಖದ ನೆನಪುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿನ ಬಂಡಿಯ ತಕ್ಕಡಿಯಾಗಿ, ಈ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ.
ಸಮಾರಂಭದಲ್ಲಿ ಜಿಲ್ಲಾ ಗಾಯಕರ ಟ್ರಸ್ಟ್ ಅಧ್ಯಕ್ಷ doctor Madesh, ASP Thimmaiah, doctor Kiran Kumar, ಗಾಯಕ ರಮೇಶ್ ಚಂದ್ರ, ಪೈಲ್ಸ್ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಸಿಎಂ ಪರಮೇಶ್ವರ್, ಜಾನಪದ ಗಾಯಕ ಡಾಕ್ಟರ್ ಮಳವಳ್ಳಿ ಮಹದೇವಸ್ವಾಮಿ, ಡಾಕ್ಟರ್ ಮೈಸೂರು ಗುರುರಾಜ್, ರೋಗಶಾಸ್ತ್ರಜ್ಞ ಡಾಕ್ಟರ್ ಚಂದ್ರಶೇಖರ್, ವೈದ್ಯರಾದ ಡಾಕ್ಟರ್ ವೆಂಕಟರಮಣ, ಲೇಖಕಿ ಭವಾನಿ ಮತ್ತಿತರರು ಹಾಜರಿದ್ದರು.